ಆ, ಸಮಸ್ತ ಶಿಡ್ಲಘಟ್ಟ ನಾಗರಿಕರಿಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತಾ, ಇದೇ ಶಿಡ್ಲಘಟ್ಟ ತಾಲೂಕಿನ ಭಕ್ತರಳ್ಳಿ ಗ್ರಾಮದ ಯುವ ಸ್ಟಾರ್ ವಿಶ್ವನಾಥ್ ಬಳಗದ ವತಿಯಿಂದ ಆಯೋಜನೆ ಮಾಡಲಾಗಿರುವಂಥ ಕ್ರೀಡಾ ಪಂದ್ಯಾವಳಿ, ವಾಲಿಬಾಲ್ ಪಂದ್ಯಾವಳಿಯನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಯೋಜನೆ ಮಾಡಿರುತ್ತಾರೆ. ಎಲ್ಲ ಜೈ ಭೀಮ್ ಬಾಯ್ಸ್ ವತಿಯಿಂದ ಆಯೋಜನೆ ಮಾಡಿರುವಂತಹ ಕ್ರೀಡಾ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ನಾಳೆ ನಡೆಯಲಿರುವಂತಹ ಆ, ಈ ಒಂದು ಪಂದ್ಯಾವಳಿಯಲ್ಲಿ ಯಾವ ಥರ ಸದ್ಯ ಸಿದ್ಧತೆ ಮಾಡಿಕೊಂಡಿರ್ತಾರೆ, ಯಾವ ಥರ?
ಇದೇ ಭಕ್ತರಳ್ಳಿ ಗ್ರಾಮದಲ್ಲಿ ಜನವರಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ದಿವಂಗತ ಆ, ವೆಂಕಟರಾಯಪ್ಪನವರ ಹಾಗೂ ಮಾಜಿ ಶಾಸಕರು, ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ಶ್ರೀ ದಿವಂಗತ ವೆಂಕಟಮೂರ್ತಿ ಅಣ್ಣನವರು, ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಇವರ ಜ್ಞಾಪಕಾರ್ಥಕವಾಗಿ ಭಕ್ತರಳ್ಳಿ ಗ್ರಾಮದಲ್ಲಿ ಜೈ ಭೀಮ್ ಬಾಯ್ಸ್ ವತಿಯಿಂದ ವಾಲಿಬಾಲ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದೆ.
ಈ ಪಂದ್ಯಾವಳಿಯಲ್ಲಿ ಘನ ಉಪಸ್ಥಿತರು ಯಾರಿರ್ತಾರೆ ಸರ್? ಈ ಒಂದು ಫೈನಲ್ ಪಂದ್ಯ ನಡೆಯುವಾಗ ಅಲ್ಲಿ ಒಂದು ಬಹುಮಾನಗಳನ್ನು ನೀಡಲು ಯಾರು ಒಂದು ಪ್ರಮುಖವಾಗಿ ಉಪಸ್ಥಿತರಿರ್ತಾರೆ ಗಣ್ಯರು?
ಮೊಟ್ಟ ಮೊದಲನೇದಾಗಿ ಇಡೀ ನಮ್ಮ ಗ್ರಾಮದ ಎಲ್ಲ ಯುವ ಮುಖಂಡರು ಇಲ್ಲಿ ಉಪಸ್ಥಿತರಿರ್ತಾರೆ ಹಾಗೂ ನಮ್ಮ ರಾಜ್ಯದ ಮಂತ್ರಿಗಳನ್ನು ನಾವು ಆಹ್ವಾನ ಮಾಡಿದ್ದೇವೆ. ಹಾಗೂ
ಸರ್, ಬಹುಮಾನವಾಗಿ ಈ ಒಂದು ಪಂದ್ಯಾವಳಿಯಲ್ಲಿ ಪಾರ್ಟಿಸಿಪೇಟ್ ಮಾಡೋಂಥವ್ರಿಗೆ ಎಂಟ್ರೆನ್ಸ್ ಫೀಸ್ ಎಷ್ಟಿರುತ್ತೆ ಮತ್ತು ಗೆದ್ದ ತಂಡಕ್ಕೆ ಬಹುಮಾನ ಎಷ್ಟನ್ನು ಘೋಷಣೆ ಮಾಡ್ತೀವಿ ಸರ್?
ಎಂಟ್ರೆನ್ಸ್ ಫೀಸು ಐನೂರ ಒಂದು ರೂಪಾಯಿಯನ್ನು ಇಟ್ಟಿದ್ದಾರೆ. ಹಾಗೂ ಆ, ಮೊದಲನೇ ಬಹುಮಾನ ಇಪ್ಪತ್ತು ಸಾವಿರ ಹಾಗೂ ಟ್ರೋಫಿ, ಎರಡನೇ ಬಹುಮಾನ ಹತ್ತು ಸಾವಿರ ಹಾಗೂ ಟ್ರೋಫಿ, ಮೂರನೇ ಬಹುಮಾನ ಐದು ಸಾವಿರ ಟ್ರೋಫಿಯನ್ನು ನೀಡಲಾಗುತ್ತೆ.
ಆ, ಸರ್, ಈ ಕಾರ್ಯಕ್ರಮವನ್ನು ತಾವು ಆಯೋಜನೆ ಮಾಡ್ತಾ ಇರೋದಕ್ಕೆ ಹೇಗೆ ಅನಿಸ್ತಾ ಇದೆ ಈ ಕಡೆ?
ಈ ಒಂದು ಪಂದ್ಯದ ಎಲ್ಲ ಯುವಕರು ಸಹಿತ ಕ್ರೀಡೆಯಲ್ಲಿ ಭಾಗವಹಿಸಬೇಕು ಅನ್ನೋದು ಒಂದು ನಮಗೆ ಒಂದು ಖುಷಿ ತರುತ್ತೆ. ಹಾಗೂ ಎಲ್ಲ ಯುವಕರು ಬೇರೆ ಆ, ಒಂದು ಚಟುವಟಿಕೆಗಳಿಗೆ ಹೋಗದೆ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿದರೆ ಅವರಿಗೆ ಒಂದು ಆ, ಒಳ್ಳೆಯ ಆಲೋಚನೆಗಳು, ಒಂದು ಒಳ್ಳೆಯ ಗ್ರಾಮಗಳಲ್ಲಿ ಒಂದು ಕ್ರೀಡೆಗೆ ಒಂದು ಉತ್ಸಾಹ ಕೊಡುವಂಥ ಒಂದು ಪ್ರೋತ್ಸಾಹವನ್ನು ಮಾಡಬೇಕು ಅನ್ನೋದು ನಮ್ಮ ಗುರಿ.
ವಿಶ್ವನಾಥ್ ಅವರ ಒಂದು ತಂಡ ಏನು ಜೈ ಭೀಮ್ ಬಾಯ್ಸು ಆಯೋಜನೆ ಮಾಡಿರುವಂಥ ಆ, ಕ್ರೀಡಾ ವಾಲಿಬಾಲ್ ಪಂದ್ಯಾವಳಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿರ್ತಾರೆ. ಈ ಭಾಗದ ಯುವ ಕ್ರೀಡಾಪಟುಗಳಿಗೆ ಒಂದು ಪ್ರೋತ್ಸಾಹವನ್ನು ನೀಡುತ್ತಾ, ಆ, ಕೆಟ್ಟ ಚಟಗಳಿಗೆ ಯಾವುದಕ್ಕೆ ಆಸ್ಪದ ನೀಡದಿರ ಒಂದು ಕ್ರೀಡೆಯನ್ನು ಉತ್ತೇಜನ ನೀಡುತ್ತಾ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಇವರನ್ನು ಬೆಳೆ ಮುಂದಿನ ದಿನಗಳಲ್ಲಿ ಕ್ರೀಡಾ ಸ್ಫೂರ್ತಿ ಬೆಳೆಸಬೇಕನ್ನೋ ಒಂದು ನಿಟ್ಟಿನಲ್ಲಿ ಅವರು ಆಯೋಜನೆ ಮಾಡಿರ್ತಾರೆ. ಅವರು ವಿಶ್ವನಾಥ್ ಮತ್ತು ಮುನ್ಷಾಮ. ಫೀಸ್ ಐನೂರ ಒಂದು ರೂಪಾಯಿಯನ್ನು ಇರುತ್ತೆ. ಮೊದಲನೇ ಬಹುಮಾನ ಇಪ್ಪತ್ತು ಸಾವಿರ, ಎರಡನೇ ಬಹುಮಾನ ಹತ್ತು ಸಾವಿರ ಸಹ ಇವರು ಘೋಷಣೆ ಮಾಡಿರ್ತಾರೆ. ಅದರಿಂದ ಎಲ್ಲರೂ ಕ್ರೀಡಾಪಟುಗಳು ಪಾಲ್ಗೊಂಡು ಈ ಒಂದು ಕ್ರೀಡಾ ಪಂದ್ಯಾವಳಿಯನ್ನು ಯಶಸ್ವಿ ಮಾಡಿ ಯಾವ.
ತಾವು ಯಾವ ಥರ ಅನಿಸ್ತಾ ಇದೆ ಸರ್? ಈಗ ಕ್ರೀಡಾ ಪಂದ್ಯಾವಳಿಗಳು ಆಡಿಸ್ತಾ ಇರ್ತಾರೆ, ಬೇರೆ ಕಡೆ ಎಲ್ಲ ನೋಡಿರ್ತೀರಿ, ಸ್ಪೀಟು ಅದು ಇದು ಅಂತೇಳಿ ಕೆಟ್ಟ ಚಟಗಳಿಗೆ ಹೊರಟೋಗಿರ್ತಾರೆ ಬ ಹುಡುಗರು. ಈ ಊರಿನಲ್ಲಿ ಇಂಥ ವಾಲಿಬಾಲ್ ಕ್ರೀಡೆಗಳಿಗೆ ಪ್ರೋತ್ಸಾಹ ಕೊಟ್ಟಾಗ ಯಾವ ಥರ ಅನಿಸುತ್ತೆ?
ಹುಡುಗರಿಗೆ ಒಂದು ಕೆಟ್ಟ ಚಟಗಳಿಂದ ಬಿಡಿಸ್ಬೇಕಂತ ಒಂದು ಎಕ್ಸ್ಪೀರಿಯನ್ಸ್ ವಾಲಿಬಾಲ್ ಇದಕ್ಕೋಸ್ಕರ ನಾವು ಮಾಡ್ತಾ ಇರೋದು.
ಯಾವ ಥರ ಈಗ ಮುಂದೆ ದಿನಗಳಲ್ಲಿ ಯುವಕರಿಗೆ ಉತ್ತೇಜನ ನೀಡ್ದಂಗೆ ಆಗುತ್ತೆ?
ಇವಾಗ ತಾಲೂಕು ಮಟ್ಟದಲ್ಲಿ ಆಡ್ತಾ ಇದ್ರೆ, ಮುಂದೆ ಹಿಂಗೆ ಚೆನ್ನಾಗಿ ಆಡ್ತಾ ಇದ್ರೆ ಸ್ಟೇಟ್ ಲೆವೆಲ್ಗೆ ಹೋಗ್ಬೇಕಂತ ಒಂದು ಆಸೆ.
ವಾಲಿಬಾಲ್ ಟೂರ್ನಮೆಂಟ್ಗೆ ಹೋಗಿರ್ತೀರಿ, ಅಲ್ಲಿ ನಿಮಗೆ ವಾಲಿಬಾಲ್ ಆಡೋಕೆ ಮಾತ್ರ ಇದಿರುತ್ತೆ, ಇಲ್ಲಿ ಕೆಲಸ ಮಾಡಿ ಅದನ್ನ ಆಡಿಸ್ತಾ ಇರೋದಕ್ಕೆ ನಿಮ್ಗೆ ಯಾವ ಥರ ಅನಿಸ್ತಾ ಇದೆ?
ಖುಷಿ ಆಗುತ್ತೆ ಸರ್. ಆ ಕಡೆ ಅಂದರೆ ಇಲ್ಲಿ ನಾವು ಯಾವತ್ತೂ ಟ್ರೈನಿಂಗ್ ತಗೊಂಡು ಬೇರೆ ಕಡೆ ಹೋಗಿ ಅಲ್ಲಿ ಟ್ರೈನಿಂಗ್ ತಗೊಂಡು ಆಡೋದಕ್ಕೆ ಇವತ್ತೇನು ತಾಲೂಕು ಮಟ್ಟದಲ್ಲಿ ನಡೆಸ್ತಾ ಇರೋದಕ್ಕೂ ಖುಷಿ ಆಗ್ತಿದೆ ವಾಲಿಬಾಲ್.
ನಮಗೆ ತುಂಬ ಖುಷಿ ಆಗ್ತಿದೆ ಸರ್ ಈ ಆಟ ಆಡೋದಕ್ಕೆ.
ತುಂಬ ಸಂತೋಷವಾಗ್ತಿದೆ ಈ ಒಂದು ಕ್ರೀಡಾಕೂಟವನ್ನು ನಡೆಸುತ್ತಿರೋದಕ್ಕೆ. ನಮ್ಮ ಭಕ್ತರಳ್ಳಿ ಗ್ರಾಮದ ಎಲ್ಲ ಹಿರಿಯರು ಸೇರಿ ಈ ಒಂದು ಕ್ರೀಡಾಕೂಟವನ್ನು ತಾಲೂಕು ಮಟ್ಟದಲ್ಲಿ ವಾಲಿಬಾಲ್ ಪಂದ್ಯವನ್ನು ನಡೆಸ ನಡೆಸಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ತುಂಬ ನಮ್ಮ ಹುಡುಗರಲ್ಲಿ ಎಲ್ಲರೂ ಸಹ ತುಂಬ ಉತ್ತೇಜನ ನೀಡುತ್ತಾ ಒಳ್ಳೆ ಸಹಕರಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಒಂದು ತಾಲೂಕಿನ ಪಂದ್ಯಾವಳಿಗಳನ್ನು ಇದೇ ಥರ ಮುಂದುವರಿಸಿ ನಾಳೆ ನಾಳೆ ಮುಂದೆ ಮುಂದೆ ತಲಾಂತರಗಳಲ್ಲಿ ತ ಒಂದು ಈ ತ ಈ ಒಂದು ಪಂದ್ಯಾವಳಿಗಳನ್ನು ಒಂದು ಕರ್ನಾಟಕ ಮಟ್ಟದಲ್ಲಿ ಒಂದು ಸ್ಟೇಟ್ ಲೆವೆಲಲ್ಲಿ ಮಾಡ ಮಾಡೋದಕ್ಕೆ ನಮ್ಮ ಜೈ ಭೀಮ್ ಬಾಯ್ಸ್ ಹುಡುಗರು ಎಲ್ಲ ಸಹಕರಿಸ್ತಾ ಇದ್ದಾರೆ. ಎಲ್ಲರೂ ಸಹ ತುಂಬ ಸಂತೋಷ ಪಡ್ತಾ ಇದ್ದಾರೆ. ಯಾಕಂದರೆ ನಮ್ಮ ಈ ಒಂದು ಭಕ್ತರಳ್ಳಿ ಗ್ರಾಮ ಅನ್ನೋದು ಒಂದು ತುಂಬ ಇತಿಹಾಸನೇ ಇದೆ ಈ ಒಂದು ಪ್ರಪಂಚದಲ್ಲಿ. ಈ ಒಂದು ಗ್ರಾಮದಲ್ಲಿ ಇಂಥ ಪಂದ್ಯ ನಡೀತಾ ಇರೋದು.
ಜೈ ಭೀಮ್ ಬಾಯ್ಸ್ ಭಕ್ತರಹಳ್ಳಿ ಮಾನ್ಯ ದಿವಂಗತ ಮಾನ್ಯ ಶ್ರೀ ವೆಂಕಟ ವೆಂಕಟರಾಯಪ್ಪರವರ ಮಾಜಿ ಶಾಸಕರು ಹಾಗೂ ಸ್ವತಂತ್ರ ಹೋರಾಟಗಾರರು ದಿವಂಗತ ಮಾನ್ಯ ಶ್ರೀ ವೆಂಕಟಮೂರ್ತಿ ಅಣ್ಣನವರು, ಮಾಜಿ ಕಾಂಗ್ರೆಸ್ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಇವರು ಕೂಡ ಜ್ಞಾಪಕಾರ್ಥವಾಗಿ ತಾಲೂಕು ಮಟ್ಟದ ವಾಲಿಬಾಲ್ ಪಂದ್ಯಗಳನ್ನು ಆಯೋಜಿಸಿ ಆಯೋಜಿಸಿ ಆಯೋಜಿಸಿದ್ದು ದಿನಾಂಕ ಒಂದು ಎರಡು ಮೂರು ಮೂರು ದಿನಗಳ ಕಾಲ ವಾಲಿಬಾಲ್ ಪಂದ್ಯಗಳನ್ನು ಇಲ್ಲಿ ನಡೆಸುತ್ತಿದ್ದು, ಆಯೋಜಕರಾದಂತಹ ಮುನಿಕೃಷ್ಣಪ್ಪನವರು, ಮುನಿಸ್ವಾಮಿ ಅಣ್ಣನವರು ಹಾಗೂ ವಿಶ್ವನಾಥ್ ಅಣ್ಣನವರು ಮತ್ತು ಯುವ ಸ್ಟಾರ್ ವಿಶ್ವನಾಥ್ ಯುವಕರ ಬಳಗ ಏನಿದೆ ಇದಕ್ಕೆ ಮುಂದಾಳತ್ವ ವಹಿಸಿಕೊಂಡು ಎಲ್ಲ ಆಗುಹೋಗುಗಳನ್ನು ಇಲ್ಲಿ ಮುಂದುವರಿಸುತ್ತಾ ಮತ್ತು ಇಲ್ಲಿನ ಸ್ವಚ್ಛತೆಯನ್ನು ಮೊದಲಿಗೆ ಸ್ವಚ್ಛತೆಯನ್ನು ಇಲ್ಲಿ ಕಾಪಾಡಬೇಕು ಅಂತಂದ್ಬಿಟ್ಟು.